ಹೇ ಗಾಯ್ಸ್, ಬರ್ರಿ, welcome back to my channel Muttukavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ.
ಹೇಳಕ್ಕೆ ಇಲ್ಲ ವಯ್ಯ.
ಓಯ್ ಹುಚ್ಚ, ಗಾಡಿ ಚಾವಿ ಕೆಡ್ಕೊಂಡ ಅವ್ನು ನೋಡ್ರಿ. ಅಲ್ಲೇ ಒಂದು ಕೊಯ್ಯಾಕ ಅಲ್ಲಿ ಮಟನೂ ಹೋಗ್ಯಾನು. ಇಲ್ಲೇ ಹೊಯ್ ಬರ್ಪ, ಗಾಡಿಗಳು ಬರ್ತಾವಂದ್ರ. ಇಲ್ಲಿ ನೋಡ್ರಿ, ಹೊಸ ಒಂದು ರೋಡ ಸ್ಟಾರ್ಟ್ ಆಗೈತಿ ಈಗ ಯಲ್ಲಮ್ಮ ಗುಡ್ಡಕ್ಕ. ನೋಡ್ರಿ ಅಲ್ಲಿ ಗದ್ಲ ಎಷ್ಟೈತಿ, ಈ ಪರಿ ಗದ್ಲ ಐತಿ ಇಲ್ಲೇ ಇವತ್ತ. ಯಾಕಪ್ಪ ಅಂದ್ರ ಇವತ್ತು ಯಾವಾರಪ್ಪಿ ಆಗಿ ಶುಕ್ರವಾರ ಆಗಿರೋದ್ರಿಂದ ನೋಡ್ರಿ ಅಲ್ದ ಗಾಡಿ ಯಾ ನಮನಿ ನಿಂತಾವ ಅಂದ್ರ.
ಏಯ್ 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 ಏಯ್
ಇವ್ ನೋಡ್ರ ರೋಡ್ ತುಂಬ ಓಡಾಡಕತ್ತಾನು. ಅಲ್ಲಿ ಬಸ್ಸು, ಈ ಕಡೆ ಸ್ಕೂಟಿ ಎಲ್ಲ ಬರಾಕತ್ಬಿಟ್ಟಾವು.
ಬರ್ರಿ ಅಲ್ಲಿ ಎಲ್ಲಾರ ಮುಂದೆ ಹೋಗಿ ಕುಂದ್ರ ಬರ್ರಿ. ಬರ್ರಿ.
ನಾ ಇವತ್ತು ಗಾಡಿ ಹೊಡೆದೇನ್ರಿ, ಭಾಳ ಸಾಹಸದ ಕೆಲಸ ಮಾಡೇನಿ ನಾನು ಸ್ಕೂಟಿ.
ಹ್ಮ್ ಚೈ ಕೊಟ್ಟು.
ಬರ್ರಿ ಆ ಕಡೆ ಹೋಗಿ ಕುಂದ್ರುನಂತ ಬರ್ರಿ. ವಾವ್, ಸೂಪರ್ ಕಾಣ್ತೈತಿ ನೋಡ್ರಿ ಇಲ್ಲಿಂದ ನಜಾರ. ಗೈಸ್ ಬರ್ರಿ ನೋಡ್ರಿ ಇಲ್ಲಿ ನಾವ್ ಎದಕ್ ಬಂದೀವಂತ ಸವದತ್ತಿಗೆ ಹೇಳ್ತೀನಿ. ಫಸ್ಟ್ ಫೈಲ ನೋಡ್ರಿ ಇಲ್ಲಿ ತಗೊಳಕಂತ ಬಂದೀವಿ, ಬಟ್ ಏನ್ ತಗೋಬೇಕಂತೇಳಿ ಇನ್ನೂ ಫೈನಲ್ ಆಗಿಲ್ಲ. ಅವ್ರು ನೋಡ್ರಿ, ಅವ್ರು ವಿಡಿಯೋ ಮಾಡಾಕತ್ತಾರ. ಸ್ಕ್ರೀನ್ ಯಾವ್ದು ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವ ಸ್ವಲ್ಪ ಕಮೆಂಟ್ ಮಾಡ್ರಿ, ಹೇಳ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾವು ಎದಕ್ ಬಂದೇವಪ್ಪ ಅಂದ್ರೆ ಗುಜರಿ ತಗೊಳಕ್ ಬಂದೇವಿ. ಯಾವ ತಗೋಬೇಕಂತ ಗೊತ್ತಾಗತ್ತಿಲ್ಲ.
ನಮ್ಗೆ. ಅದ್ರ ಸಲುವಾಗಿ ಈ ಕಡೆ ಬಂದು ನೋಡ್ತೀವಿ. ಇಲ್ಲೆಲ್ಲ ಎಲ್ಲ ವೆರೈಟಿ ವೆರೈಟಿ. ಇದು ಪಿಂಕ್ ಕಲರ್ ಐತಲ್ರಿ, ಇದು ಮುಂದೆ ಹಾಂ ಇದಂದ್ರೆ ಇದು ಇಷ್ಟ ಆಗಿತ್ತು ನನಗೆ. ಬಟ್ ಅದ ಇಪ್ಪತ್ತೆಂಟು ಸಾವಿರ ಹೇಳಿದ್ರು.
ಹ್ಮ್
ಅದ್ರ ಸಲುವಾಗಿ ನಾನು ಅದನ್ನು ತಗೊಲಿಲ್ಲ. ಎಲ್ಲ ಫುಲ್ ಎಲ್ಲ ಕಾಸ್ಟ್ಲಿ ಇದ್ವು. ಐದೂವರೆ ಸಾವಿರ ರೂಪಾಯಿದಿಂದ ಸ್ಟಾರ್ಟ್ ಆಗ್ತಾವೆ ರೀ ಇವು. ಅಂದ್ರೆ ಆಫೀಸ್ ಯೂಸಿಂಗ್ ತಿಜುರಿ ಆವ ಐ ಐದು ಐದೂವರೆ ಸಾವಿರ ರೂಪಾಯಿ ಅಷ್ಟು ಅದಾವೆ ರೀ.
ಎಲ್ಲಿ ನೋಡಿದರೆ ಕಾವೇರಿ. ಹಾಯ್.
ಇನ್ನು ಉಳ್ಕಿದ್ದು ಎಲ್ಲ ಆರು ಸಾವಿರ ರೂಪಾಯಿ.
ಬಿಡ್ತಾರವ್ರ.
ಮಿರರ್ ಇದ್ದಿದ್ವು ಆರು ಸಾವಿರ ರೂಪಾಯಿ ಮಟಾನು ಐತ್ರಿ ಅದು.
ಹಾಕಿ ಕಟ್ಟದ ಬಿಡ್ತಾರ ಅವ್ರನ್ನ.
ನಾನು ಇದನ್ನು ಸೆಲೆಕ್ಟ್ ಮಾಡಿದ್ರಿ, ವಿಶೇಷ ಇದೇ ಸೆಲೆಕ್ಟ್ ಮಾಡಿದ್ದೆ.
ನಮ್ಮ ಆಗಿರ್ಬೋದು ಇಲ್ಲಿದೆ.
ಬಟ್ ಇದನ್ನು ತಗೊಳ್ಳಿ ಅದನ್ನು ತಗೊಳ್ಳಿ ಅಂತ ಕನ್ಫ್ಯೂಷನ್ ಭಾಳ ಜಾಸ್ತಿ ಆಗಿತ್ತು. ಬಟ್ ಇರಲಿ ಅಂತೇಳಿ ನಾನು ಚಾಕ್ಲೇಟ್ ಕಲರ್ ಚಾಯ್ಸ್ ಮಾಡಿದ್ದೆ.
ಬೆಟರ್ ಐತೆ.
ಓಕೆ, ನೋಡಿರಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ, ಇನ್ನು ಗಾಡಿ ಕೇಳಾಡತ್ತಾರ. ಹಾಂ, ಬಂದೈತೆ ನೋಡ್ರಿ ಇದು ಗಾಡಿ ಅಂತ. ಈಗ ಈಗ ನಾವು ಬಂದು ಸ್ವಲ್ಪ ಗಾಡಿ ತರ್ತಿದ್ವಿ ಇಲ್ಲಿ, ಅದ್ರ ಸಲುವಾಗಿ ಬರ್ರಿ ಮನೆಗೆ ಹೋಗೋಣ.
Hey guys, welcome back to my channel MuttuKavyaVlogs. ಹೇಗಿದ್ದೀರಾ ಫ್ರೆಂಡ್ಸ್? ಅವ್ರು ನೋಡ್ರಿ ಅಲ್ಲಿದ ಹೆಂಗೆ ಹೊಂಟಾರ ವಿಡಿಯೋ ಸ್ಟಾರ್ಟ್ ಮಾಡೋದು ನೋಡಿ. ಈಗ ಬಂದು ಆರು ನಲವತ್ನಾಲ್ಕು ಆಗೈತಿ. ಇಷ್ಟು ದೌಡ್ ಯಾಕಪ್ಪ ಈ ಅಕ್ಕ ವ್ಲಾಗ್ ಇಷ್ಟು ದೌಡ್ ಸ್ಟಾರ್ಟ್ ಮಾಡ್ಯಾಳ ಅಂತ, ಈ ಅಕ್ಕ
ಈ ಅಕ್ಕ ಯಾಕ ಅಕ್ಕ ಅಂತ.
ಈ ಅಕ್ಕ ಸ್ಟಾರ್ಟ್ ಮಾಡ್ಯಾಳು ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇವರು ಇವತ್ತ ಒಂದು ಸೀಕ್ರೆಟ್ ಇದನ್ನ ತರಕ್ಕೆ ಹೊಂಟಾರ. ಅದೇನಂತ ನಿಮ್ಗೆ ಸಂಜೆಗೆ ತೋರ್ಸಾಕ ಬರ ತೋರಿಸ್ತಾನಂತ, ಅಂದ್ರೆ ನಾಳೆ ಬರ್ತೈತೆ ವಿಡಿಯೋ ಅದು. ಓಕೆ, ಇಲ್ಲಿ ನೋಡ್ರಿ ನಮ್ಮ ಹೊಸ ಟೆಜುರಿ ಇಲ್ಲೈತಿ. ನಿನ್ನೆ ತಾನೇ ತಂದೇವಿ. ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ ನನಗೆ. ಫುಲ್ ಎಲ್ಲ ಸೆಟಪ್ ಮಾಡಿ ರಾತ್ರಿ ಎಲ್ಲ ಇದನ್ನು ಮಾಡಿ ಕಾರ್ ಸೆಟಪ್ ಮಾಡಿ ಅದನ್ನಿಟ್ಟು ಅದನ್ನು ಬಚ್ಚೆ ಮಾಡಿ ಇಟ್ಟು ಕಾರ್ ಇದನ್ನು ಮಾಡಿಗುಡ್ದ ಅಂದ್ರೆ ಬ್ಯಾಸರ ಆಗೋತ್ರಿ. ಚಾವಿಯಲ್ಲಿ ಇಟ್ಟೇಪಿ. ಹ್ಞೂ ಬರ್ರಿ ತೋರಿಸ್ತೇನಂತ ನಾನು ನಿಮ್ಗೆ ಹೆಂಗೈತಂತೇಳಿ. ಟಂಟಡ್ಯಾನ್ ಚಾವಿ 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 ಟಂಟಡ್ಯಾನ್ ಸಿಮ್ ಸಿಮ್.
ಬ್ರಾಸ್ಲೆಟ್ ಹಾಕ, ಸಿಂಗ್ ಸಿಂಗ್ ಅನ್ಕೊಂತ.
ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಇವೆಲ್ಲ ಹಳೆ ಅರ್ಬಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಫುಲ್ ಇದಾಗ್ಬಿಟ್ಟಿತ್ತಲ್ಲ, ಹೀಗಾಗಿ ಹಳೆ ಅರ್ಬಿ ಇಲ್ಲಿ ಇಟ್ಟು ಬಿಟ್ಟೀನಿ ನಾನು. ಅಂದ್ರೆ ಯಾ ಹಳೆ ಅರ್ಬಿ ಅಂದರೂ ಚೂಡಿದಾರ್ ಅಷ್ಟು ಅದಾವ್ರಿ ಅಲ್ಲಿ. ಅಂದ್ರೆ ಎಲ್ಲಾರ ನವಲ್ಗುಂದ ಕತ್ತಿ ಹೋಗ್ಬೇಕಾದ್ರೆ ಹಿಂಗೆ ಹಾಕ್ಕೊಳಕ್ಕೆ ಬೇಕಲ್ರಿ, ಹಿಂಗೆ ಅದು ಕಾಣಂಗಿಲ್ಲ, ಪ್ಲಾಸ್ಟರ್ ಹಾಕೀನಿ. ಈ ಟೈಪ್ ಅದಾವ್ರಿ, ಈ ಟೈಪ್ ಇಟ್ಕೊಂಡೀನಿ. ಇಲ್ಲಿ ಇವರು ಗ್ಯಾಜೆಟ್ಸ್ಗಳತಿ ಇಟ್ಕೊಂಡಾರ ಅವರು. ಈಚೆ ಕಡೆದು ಚಾವಿ ಕುಲ್ಜಾ ಸಿಮ್ ಸಿಮ್ ಟನ್ ಟಡಾನ್. ಇವೆಲ್ಲ ಹೊಸ ಅರ್ಬಿ. ನನ್ನ ಪತ್ಲುಗಳೇ ಭಾಳಿಲ್ಲ. ಇನ್ನು ಡ್ರೆಸ್ಗಳು ಕೇಳ್ರಿ ಜಗ್ಗಿ ಎಷ್ಟು ಅದಾವು. ಇನ್ನೂದ ಇಲ್ಲಿ ನೋಡ್ರಿ, ಇಲ್ಲಿ ಕವರ್ ಒಳಗೆ ಹಾಕಿಟ್ಟನಿ ನಾನು. ಒಮ್ಕಿಲೆ ತರೋದು ಏನಿದ್ರು ಪೀಸ್ ಗಟ್ಲೆ, ಅಂದ್ರೆ ಇವು ಸಿಗ್ತಾವಲ್ರಿ, ಆ ಟೈಪ್ ತಂದುಬಿಟ್ಟಿರ್ತೇನೆ ನಾನು ಮಾರಾಕಂತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ನನಗಂತ ತಂದಿದ್ವಲ್ಲ, ಮಾರಾಕಂತ ತಂದಿದ್ದು. ಅವ್ನು ಯಾರು ತಗೋ ಅದ್ರ ಸಲುವಾಗಿ ಇಲ್ಲೇ ಗುಡಾಕಿಟ್ಟೀನಿ ರೀ. ಇವು ಎಲ್ಲ ಹಳೆ ಪತ್ಲ ಡಾ ಎಲ್ಲಾರ ಹೋಗ್ಬೇಕಾದಾಗ ಉಟ್ಕೊಳ್ಳುವವು. ಇಲ್ಲಿ ನಮ್ಮ ಪ್ರೀತುನು ಮತ್ತು ಈ ದೊಡ್ಡ ಪ್ರೀತುನು ರೀ ಅವು. ಯಾಕಂದ್ರೆ ದೊಡ್ಡ ಪ್ರೀತುನು ಜಾಸ್ತಿ ಬಟ್ಟೆ ಇಲ್ಲ, ಅವರೆಲ್ಲ ಹಾಕೊಂಡು ಲದ್ದು ಬಡ್ದು ಬಿಟ್ಟಾರ. ಇಲ್ಲಿ ಅವು ಇವು ಯಾರಾರ ಬಂದಾಗ ಹಾಸಿಗೆ ಕೊಡಾಕಂತ ಅಲ್ಲಿ ಇಟ್ಟೈತ್ರಿ ಅಷ್ಟ. ಟನ್ ಟಡಾನ್, my bangles and my purses and this is my jewelleries. Jewelleries ಅಂದ್ರೆ ಬಂಗಾರದ ಅಂತ ತಿಳ್ಕೊಬೇಡ್ರಿ, ಅವೆಲ್ಲ ನಕಲಿ. ಬಂಗಾರದು ಎಲ್ಲ ಹೋಗ್ಯಾವ್ರಿ ನಮ್ಮ. ಹೊಸ ಟೆಜುರಿ ತಂದೇವಿ, ಏನಪ್ಪ ಇವರು ಇಂಥವೆಲ್ಲ ಇಟ್ಟು ಇದ್ರಾಗ ಇಟ್ಟು ತೋರ್ಸಾಕತ್ತಾರಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಇದ್ರಾಗ ಬರೀ ಏನಿಲ್ರಿ, ಫೋನಿನ ಬಾಕ್ಸ್ ಅಷ್ಟು ಅದಾವ. ಓಕೆ, ನಿಮಗೋಸ್ಕರ ಫ್ಲವರ್ಸ್ ಅದಾವು. ಮತ್ತು ನಾವದೀವಿ ವಿಡಿಯೋ ಮಾಡಾಕ. ಇಲ್ಲಿ ನೋಡ್ರಿ, ಇವ್ರ ಹೋಗಾಕ ರೆಡಿ ಆಗಾಕತ್ತಾರ. ಎಲ್ಲಿ ಹೊಂಟಾರಪ್ಪ ಅಂತೇಳಿ ಈಗ ಕೇಳಂಗಿಲ್ರಿ ನಾನಂತೂ, ಯಾಕಂದ್ರೆ ಅವ್ರು ಏನು ಕೇಳಬೇಡ ಅಂತ ಹೇಳ್ಯಾರ, ಅದ್ರ ಸಲುವಾಗಿ ಕೇಳೋದಿಲ್ಲ. ಅಲ್ಲಿವರೆಗೂ ತರ್ರಿ. ಹ್ಞೂ ಅಲ್ಲಿವರೆಗೂ ಅವ್ರು ಹೇಳೋ ಮಟನೂ ಸ್ಟೇ ಟ್ಯೂನ್ನಾಗಿರ್ಬೇಕ್ರಿ ನಾವು. ಇಲ್ಲಿ ನೋಡ್ರಿ, ಇವ ಮಕ್ಕೊಂಡಾನ, ಗೊರಕೆ ಹೊಡ್ಯಾಕತ್ ಬಿಟ್ಟಾನ್ರಿ ಅವ ಫುಲ್. ಈಗಂತೂ ಚಾ ಆಯಿತು, ಮಸ್ತ್ ಬ್ರೆಡ್ ಎದ್ಕೊಂಡು ತಿಂದು ಚಹಾ ಕುಡುದು ಮಸ್ತ್ ಮಸ್ತ ಮಸ್ತ್ ಚಹಾ ಕುಡುದ. ನೋಡ್ರಿ, ಇಷ್ಟೆಲ್ಲ ಸೆಟ್ ಮಾಡ್ಬೇಕಂದ್ರೆ ಇದನ್ನ ಫುಲ್ ನಿನ್ನೆ ಅತ್ತ ಸಂತಿನೂ ಆಯಿತು, ಎಲ್ಲ ಆಯಿತು ಅಂತ ಬಾಂಡೆ ಒಂದು ತಿಕ್ಕೆದ ನೋಡ್ರಿ. ಓಕೆ, ಎಷ್ಟೊತ್ತಿಗೆ ಬರಾರ ನೀವು? ಟೈಮಿಗೆ
ಗೊತ್ತಿಲ್ಲ.
ಗೊತ್ತಿಲ್ಲ. Okay, all the best. Okay friends, ಆಮೇಲೆ ಸಿಗ್ತೇನಂತ ನಾನು ನಿಮ್ಗೆ. ಬರ್ರಿ. ಎದೇಮ್ಮ ಶಾನೆ ಅಂತೀಯ, ಜಿಲೇಬಿ ಕೊಡ್ಲ ನಿನಗೆ? ಹಾಂ, ಹಲ್ ತಿಕ್ಕೋ ಬಾ, ಜಿಲೇಬಿ ಕೊಡ್ತಾನಂತ. ಚಾ ಬೇಕಾ ನಿನಗೆ? ಚಿನಿ ಬಾ, ಇಮಾನ್ ತರ್ತಾನಂತ ಹೇಳನಲ್ಲ ಅಪ್ಪ ನಿನಗೆ. ಶುಯ್ ಅಂತ ಹಾರ್ಸಂತೀನಿ, ಬಾ ಬಾ ಮಪ್ಪ ಸಣ್ಣ ಅಂತ ಬರಪ್ಪ. ಎದ್ದು ಹೇಳ ಹೇಳಲೇ. ಓಕೆ ಫ್ರೆಂಡ್ಸ್, ಬರ್ರಿ. ಅವ ಅವರಪ್ಪ ಹೋಗು ಹೋಗಿದ್ದಕ್ಕೆ ಅಳಾಕತ್ತಾನ, ಅದ್ರ ಸಲುವಾಗಿ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿರಿ. ಹಂಗೆ please like, share and subscribe ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಇನ್ನೊಬ್ರಿಗೆ ಕೂಡ ಶೇರ್ ಮಾಡಿರಿ, ಹಂಗೆ ಫಾಲೋ ಆಗಿರಿ ನಮ್ಮ. ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು, ನನ್ನ ಇನ್ಸ್ಟಾಗ್ರಾಮ್ I D ಮತ್ತು ನನ್ನ ಫೇಸ್ಬುಕ್ I D ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ. ಪ್ಲೀಸ್ ಫಾ ದಯವಿಟ್ಟು ಎಲ್ಲರೂ ಫಾಲೋ ಆಗಿರಿ, ಯಾಕಂದ್ರೆ ಅಲ್ಲಿ ಅದ್ರಾಗೂ ಎಲ್ಲ ನಮ್ಮ ಸ್ಟೋರೀಸ್ಗಳತ್ತಿ ಬರ್ತಿರ್ತಾವೆ, ನೋಡಿ ಫಾಲೋ ಆಗಿರಿ ನನ್ನ ಚಾನಲ್ಗೆ ಅಂತ ಹೇಳ್ತಾ, ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ. ಯಾಕಂದ್ರೆ ನಿನ್ನೆಯ ವಿಡಿಯೋ ಹಾಕಿಲ್ಲ, ಅದ್ರ ಸಲುವಾಗಿ ರೀ ನಿನ್ನೆ ಸ್ಕಿಪ್ ಆಯಿತು. ಅದನ್ನು ತರಕ್ಕೆ ಹೋಗಿ ಭಾಳ ಬೇಸರ ಆಗಿಬಿಟ್ಟಿತ್ತು ರೀ. ಅದನ್ನೆಲ್ಲ ಎತ್ವ್ಯಾಡಿ ಇದನ್ನು ಮಾಡಿ ತಂದು ಇಡೋಗ್ಬಿಡ್ತು ಅಂದ್ರೆ ಸೆಟಪ್ ಮಾಡೋಗ್ಬಿಡ್ತಾರೆ. ರಾತ್ರಿ ಹೂಫ್ ಹನ್ನೆರಡು ಏನೋ ಒಂದು ಗಂಟೆ ಆಗಿತ್ತು ರೀ. ಅದ್ರ ಸಲುವಾಗಿ ಓಕೆ, ಈ ವಿಡಿಯೋವನ್ನು ಮುಗಿಸುವಂಥ ಸಮಯ. ಪ್ಲೀಸ್ ಇದನ್ನು ಮಾಡಿರಿ. ಹಂಗೆ ನಮ್ಮ ಪ್ರೀತಮ್ ಅಳಾಕತ್ತಾನ್ರಿ, ಅವಂಗ ಅಳಬೇಡ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಓಕೆ ಫ್ರೆಂಡ್ಸ್, ಬಾಯ್. ಹಂಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಮಾಡಿರಿ.